ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ soyabean bhaji. ಆರೋಗ್ಯಕರವಾದಂಥ ರೆಸಿಪಿ ಇದು. ಅದು ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳುವ. ಅದರ ಜೊತೆಗೆ ಹೆಲ್ತ್ ಟಿಪ್ಸು ಸಹ ಇದೆ. ಇದನ್ನು ತಿನ್ನೋದ್ರಿಂದ ಚರ್ಮ ಎಲ್ಲ ಗ್ಲೋ ಆಗ್ತದೆ ಮತ್ತು ಕೂದಲೆಲ್ಲ ಚೆನ್ನಾಗಿ ದಪ್ಪಾಗಿ ಬೆಳೀತವೆ. ಮತ್ತು ಇದೆಲ್ಲ ನಮ್ಮದು ವೇಟ್ ಕಡಿಮೆ ಮಾಡಲಿಕ್ಕೆ ನೋಡ್ತದೆ. ಯಾಕಂದರೆ ಇದನ್ನು ತಿಂದ ಮೇಲೆ ನಮಗೆ ಹಸಿವು ಕಡಿಮೆ ಆಗ್ತದೆ. ಇದು ಹೇಗೆ ಮಾಡಿದೆ ಅಂತ ನೋಡ್ಕೋವ. ನಾನು ಎಲ್ಲ ಚೆನ್ನಾಗಿ ತೊಳೆದು ಕಾಳನ್ನು ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ನಾವು ಇದನ್ನು ಒಂದು 7ರಿಂದ 8 ವಿಸಿಲ್ಸ್ ಹಾಕಬೇಕು. ಯಾಕಂದರೆ ನಾನು ಇದರಲ್ಲಿ ನೆನೆ ಹಾಕಿಟ್ಟಿಲ್ಲ, ಹಾಗೆ ಬಾಯ್ಲ್ ಮಾಡೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ವಿಸಿಲ್ಸ್ ಇಟ್ಟು ಸಿಟಿ ಹಾಕ್ಕೊಳ್ಳಿ. ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು 3 ಆನಿಯನ್ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಇದನ್ನ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗ್ತದೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಹೋಗಿ. ಇದರಲ್ಲಿ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಅದು ಸ್ವಲ್ಪ ಸ್ಮೆಲ್ ಬರಬೇಕು ಕರಿಬೇವು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಕೊತ್ತಂಬರಿ ಸೊಪ್ಪನ್ನು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ನೋಡಿ, ಈ ರೀತಿಯಾಗಿ ನಾನು ಫ್ರೈ ಆಗಬೇಕದು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಅದು ಹಸಿ ವಾಸನೆ ಹೋಗುತ್ತನಲ್ಲ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಆಮೇಲೆ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬಾಯ್ಲ್ ಮಾಡುವಾಗ ಹಾಕ್ಕೊಂಡಿದ್ವಲ್ಲ, ಈಗ ಎಷ್ಟು ಬೇಕಲ್ಲ ಅದಷ್ಟು ನೋಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪನ್ನು. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಸ್ವಲ್ಪ ಮೊದಲು ನಾವು ಖಾರ ಪುಡಿ ಹಾಕ್ಕೊಳ್ಳುವ. ನಮಗೆ ಎಷ್ಟು ಖಾರ ಬೇಕಲ್ಲ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಖಾರನ ಹಾಕ್ಕೊಂಡಿದ್ದೀನಿ, ಕೆಂಪು ಖಾರ. ಇದು ಪ್ಲೇನ್ ಖಾರ, ಮಸಾಲ ಖಾರ ಏನೂ ಹಾಕಿಲ್ಲ. ಯಾಕಂದ್ರೆ ನಾವು ಸಪ್ರೇಟ್ ಮಸಾಲ ಹಾಕಿದ್ದೀವಲ್ಲ, ಹಾಗಾಗಿ ಪ್ಲೇನ್ ಖಾರ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಮಸಾಲ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಬನ್ನಿ. ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಘಮ ಕೊಡ್ತದೆ. ಒಂದು 3 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಬಾಯ್ಲ್ ಆಗಬೇಕಿದು. ಅಂದರೆ ಎಣ್ಣೆಯಲ್ಲಿನೇ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಇದು ಆಗೋದ್ರಿಂದ, ಮೆತ್ತಗಾಗೋದ್ರಿಂದ ಕಾಳಲ್ಲಿ ಚೆನ್ನಾಗಿ ಹೊಂದಾಣಿಕೆ ಆಗ್ತಾಯಿದೆ. ಹಾಗೆ ಟೊಮೆಟೊ ಎಲ್ಲ ಇದ್ದರೆ ಎಲ್ಲ ಅದು ಕಾಳು ಜೊತೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಮೆತ್ತಗಾಗೋ ತನಕ ಬಿಟ್ಬಿಡಿ ಒಂದು 5 ನಿಮಿಷ ಮುಚ್ಚಿ. ಆಮೇಲೆ ಈ ಸ್ಪೂನಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡೋದ್ರಿಂದ ಎಲ್ಲ ಮಸಾಲ ಎಲ್ಲ ಮಿಕ್ಸ್ ಆಗ್ತದೆ ಕಾಳು ಜೊತೆಯಲ್ಲಿ. ಈಗ ನಾವೇನು ಬಾಯ್ಲ್ ಮಾಡಿಟ್ಟಿದ್ವಲ್ಲ ಆ ಕಾಳನ್ನು ಇದರಲ್ಲಿ ಹಾಕ್ಕೊಂಬಿಡುವ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇದರಲ್ಲಿ ಎಲ್ಲ ಮಸಾಲ ಮತ್ತು ಎಣ್ಣೆ ಎಲ್ಲ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡುವ.
ಇದನ್ನು ತಿನ್ನೋದ್ರಿಂದ ಎಲ್ಲ ನಮಗೆ ಹೆಚ್ಚಿನ ಪ್ರೋಟೀನ್ ಸಿಗ್ತದೆ, ನಮ್ಮ ಸ್ನಾಯುಗಳಿಗೆಲ್ಲ ಹೆಚ್ಚಿನ ಶಕ್ತಿ ಕೊಡ್ತದೆ ಇದು ತಿನ್ನೋದ್ರಿಂದ. ಹಾಗಾಗಿ ಇದನ್ನು ದಿನ ನಾವು ಯೂಸ್ ಮಾಡೋದ್ರಿಂದ ಒಳ್ಳೆಯದು. ಇದು ನಮ್ಮ ಹೃದಯಕ್ಕೂ ಸಹ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನಿರ್ತದಲ್ಲ ಅದೆಲ್ಲ ಇದನ್ನು ತಿಂದರೆ ಕಡಿಮೆ ಆಗ್ತದೆ. ಮತ್ತು ಇದರಲ್ಲಿ ಫೈಬರ್ ಜಾಸ್ತಿ ಇರ್ತದೆ. ಇದನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಎಲ್ಲ ಉತ್ತಮವಾಗಿರ್ತದೆ. ನಾವು ಎಷ್ಟು ಹೆಂಗೆ ತಿಂತೀವಲ್ಲ ಅದು ಚೆನ್ನಾಗಿ ಡೈಜೆಷನ್ ಆಗ್ತದೆ. ಮತ್ತು ಇದನ್ನು ಎಲುಬುಗಳೆಲ್ಲ ಚೆನ್ನಾಗಿ ಬಲಪಡಿಸ್ತದೆ. ಯಾಕಂದರೆ ಇದರಲ್ಲಿ ಮ್ಯಾಗ್ನೀಷಿಯಮ್ಮು ಮತ್ತು ಕ್ಯಾಲ್ಶಿಯಮ್ ಇರ್ತದೆ. ಇದನ್ನು ತಿನ್ನೋದ್ರಿಂದ ಒಳ್ಳೆಯದು. ಮತ್ತು ಶುಗರನ್ನು ಕಂಟ್ರೋಲಲ್ಲಿ ಇಡ್ತದೆ. ಇದು ಇಮ್ಯುನಿಟಿನ ಬೂಸ್ಟ್ ಮಾಡ್ತದೆ. ಇದರಲ್ಲಿ ರೋಗ ನಿರೋಧಕ ಜಾಸ್ತಿ ಇರ್ತದೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದರಿಂದ ಇದು ಸಹ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿದೆ. ಅಷ್ಟೇ ಅಲ್ಲ, ಇದು ಐರನ್ ಕಂಟೆಂಟ್ ಇರ್ತದೆ. ಐರನ್ನಲ್ಲಿ ಇದರಲ್ಲಿ ಎಲ್ಲ ಸಮೃದ್ಧವಾಗಿರ್ತದೆ. ಇದನ್ನು ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಏನಿದೆಯಲ್ಲ ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಇದೇ ರೀತಿಯಾದ ಹೆಚ್ಚಿನ ಆರೋಗ್ಯಕರವಾದ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.